ನೀವು ಬೇರೆ ರಾಜ್ಯಗಳ ದರ ಪಟ್ಟಿಯನ್ನು ತರಿಸಕೊಂಡಿದ್ದೀರಾ ಅಲ್ಲಿರುವ ದರ ಇಲ್ಲಿರುವ ದರದಲ್ಲಿ ಅಗಾಧವಾದ ವ್ಯತ್ಯಾಸ ಇದೆ ಇದರಿಂದ ಗ್ರಾಹಕರ ಸುಲಿಗೆಗೆ ನಾವೇ ಲೈಸೆನ್ಸ್ ನಂತರ ಸ್ಮಾರ್ಟ್ ಮೀಟರ್ನ ಅಳವಡಿಸಬೇಕಾದ್ರೆ ಅದಕ್ಕೆ ಹದಿನೈದು ಪರ್ಸೆಂಟ್ ಸ್ಮಾರ್ಟ್ ಮೀಟರ್ ಅಂದ್ರೆ ಬರೀ ಸ್ಮಾರ್ಟ್ ಮೀಟರ್ ಅಲ್ಲ ಸ್ಮಾರ್ಟ್ ಮೀಟರ್ ಅಲ್ಲಿ ಸಾಫ್ಟ್ವೇರ್ ವೇರ್ ಇರ್ಬೇಡ ಟೂ ವೇ ಕಮ್ಯುನಿಕೇಶನ್ ಸೇರಿಬಿಟ್ಟು ಸೇರ್ಬಿಟ್ಟು ಹದಿನೈದು ಪರ್ಸೆಂಟ್ ಕೊಡಲಿಕ್ಕೆ ಅವರು ಒಂದು ಒಳ್ಳೆ ಪ್ರೋಗ್ರಾಮ್ ತಂದಿದ್ರು ನಾಗರಾಜ್ ನಾನು ಕೇಳಿದ ಪ್ರಶ್ನೆಗೂ ಇವರು ಕೊಡ್ತಿರೋ ಉತ್ತರಕ್ಕೂ ಸಂಬಂಧ ಇಲ್ಲ ಇಲ್ಲ ಚುಕ್ಕೆ ಗುರುತ ಪ್ರಶ್ನೆ ಮೂವತ್ನಾಲ್ಕ ಇಂಧನ ಸಚಿವರಿಗೆ ಕೇಳಲು ಬಯಸ್ತೇನೆ ಸಚಿವರು ಮಾನ್ಯ ಸಭಾಪತಿಗಳ ಉತ್ತರವನ್ನು ಒದಗಿಸಲಾಗಿದೆ ಮಾನ್ಯ ಸಭಾಪತಿಗಳೇ ನಾನು ಕೇಳಿದ ಪ್ರಶ್ನೆ ರಾಜ್ಯಾದ್ಯಂತ ಇಂಧನ ಇಲಾಖೆ ಸ್ಮಾರ್ಟ್ ಮೀಟರ್ ಅಳವಡಿಕೆಗೆ ನಿಯಮ ಜಾರಿಗೆ ತಂದಿರೋ ಉದ್ದೇಶ ಏನು ಅಂತ ಕೇಳಿದ್ದೆ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ ಸ್ಮಾರ್ಟ್ ಮೀಟರ್ ಅಳವಡಿಕೆ ಕುರಿತಂತೆ ರಾಜ್ಯ ಉಚ್ಚ ನ್ಯಾಯಾಲಯ ವ್ಯಕ್ತಪಡಿಸಿರುವ ಅಭಿಪ್ರಾಯದಲ್ಲಿನ ಸೂಚನೆ ಏನು ನ್ಯಾಯಾಲಯ ಬಹಳ ಸ್ಪಷ್ಟವಾಗಿ ಓಪನ್ ಕೋರ್ಟ್ನಲ್ಲಿ ಬೇರೆ ರಾಜ್ಯಗಳಲ್ಲಿರುವ ಸ್ಮಾರ್ಟ್ ಮೀಟರ್ ದರ ಕರ್ನಾಟಕದಲ್ಲಿರುವಂಥ ಸ್ಮಾರ್ಟ್ ಮೀಟರ್ ದರ ಇದರಲ್ಲಿರುವ ವ್ಯತ್ಯಾಸವನ್ನ ಬಹಳ ಸ್ಪಷ್ಟವಾಗಿ ಅಲ್ಲಿ ಅಲ್ಯಾಕ್ ಕಡಿಮೆ ಇಲ್ಯಾಕ್ ಜಾಸ್ತಿ ಅಂತ ಅನ್ನುವ ಪ್ರಶ್ನೆ ಕೇಳಿದೆ ನಾನು ಇವ್ರಿಗೆ ಕೇಳೋಕ್ಕೆ ಬಯಸ್ತೇನೆ ನೀವು ಬೇರೆ ರಾಜ್ಯಗಳ ದರ ಪಟ್ಟಿಯನ್ನು ತರಿಸ್ಕೊಂಡಿದ್ದೀರಾ ಅಲ್ಲಿರುವ ದರ ಪಟ್ಟಿಯ ಸ್ಮಾರ್ಟ್ ಮೀಟ್ರ್ ದರ ಏನು ಸಿಂಗಲ್ ಫೇಸಿಗೆ ಎಷ್ಟು ತ್ರೀ ಫೇಸಿಗೆ ಎಷ್ಟು ಹಾಗೇ ಎಲ್ ಟಿ ಸಿ ಟಿಗೆ ಎಷ್ಟು ದರಪಟ್ಟಿ ತರಿಸ್ಕೊಂಡಿದ್ದೀರಾ ಅಲ್ಲಿರುವ ದರ ಇಲ್ಲಿರುವ ದರದಲ್ಲಿ ಅಗಾಧವಾದ ವ್ಯತ್ಯಾಸ ಇದೆ ಅಂದರೆ ಇನ್ನೂರು ಇನ್ನೂರ ನಲ್ವತ್ತು ಪರ್ಸೆಂಟು ವ್ಯತ್ಯಾಸ ಇದೆ ಇದರಿಂದ ಗ್ರಾಹಕರ ಸುಲಿಗೆಗೆ ನಾವೇ ಲೈಸೆನ್ಸ್ ಕೊಟ್ಟಂಗೆ ಆಗಿಲ್ವಾ ಈ ದರ ದರಪಟ್ಟದ ವ್ಯತ್ಯಾಸ ಇರೋದಕ್ಕೆ ಕಾರಣ ಏನು ಅನ್ನೋದನ್ನು ತಾವು ತಮ್ಮ ಉತ್ತರದಲ್ಲಿ ಹೇಳಬೇಕು ಅಂತ ವಿನಂತಿ ಮಾಡ್ತೇನೆ ಮತ್ತು ನ್ಯಾಯಾಲಯ ಉಲ್ಲೇಖ ಮಾಡಿರ್ತಕ್ಕಂಥ ಅಂಶಗಳ ಆಧಾರದಲ್ಲಿ ನೀವು ಇಡೀ ಟೆಂಡರ್ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಸರ್ಕಾರ ತನ್ನ ನಿಲುವನ್ನು ಪರಾಮರ್ಶೆ ಮಾಡುತ್ತಾ ಅಂತಕ್ಕಂಥ ಪ್ರಶ್ನೆಯನ್ನು ಕೂಡ ನಾನು ಕೇಳಲಿಕ್ಕೆ ಬಯಸ್ತೇನೆ ಆಮೇಲೆ ಸ್ಮಾರ್ಟ್ ಮೀಟರ್ ಟೆಂಡರ್ನಲ್ಲಿ

ನಮ್ದು ವಿನಂತಿ ತಾವೇ ಸಭಾಪತಿಗಳೇ ಟೆಕ್ನಿಕಲ್ ಉತ್ತರ ಹೇಳಿ ಹೇಳಿರಿ ಮಾತಾಡ್ಕೊ ಸನ್ಮಾನ್ಯ ಸಿಟಿ ರವಿ ಅವರು ಕೆಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ ಈ ಸ್ಮಾರ್ಟ್ ಮೀಟರ್ನ ಅಳವಡಿಸಲಿಕ್ಕೆ ಉದ್ದೇಶ ಏನದು ತಮಗೆ ಹೇಳಬೇಕಾದ್ರೆ ಸದನಕ್ಕೆ ಹೇಳ್ಬೇಕಾದ್ರೆ ತಮ್ಮೂಲಿಕ್ಕೆ ಹೇಳ್ತೀನಿ ಆರ್ ಡಿ ಎಸ್ ಎಸ್ ಸ್ಕೀಮಿಂದಟ್ಟು ಬಿಟ್ಟರೆ ಒಂದು ಸ್ಕೀಮು ಸೆಂಟ್ರಲ್ ಗೌರ್ಮೆಂಟ್ ಅವರು ಟೂ ತೌಸಂಡ್ ಏಯ್ಟೀನಲ್ಲಿ ಅದನ್ನು ಜಾರಿಗೆ ಬರಬೇಕಂದ್ರೆ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಆ ಸ್ಕೀಮು ಅದನ್ನು ಜಾರಿಗೊಳಿಸಲಾಗಿತ್ತು ಅಂತ ಸ್ಕೀಮಿಂದಟ್ಟುಬಿಟ್ರೆ ನಮ್ಮ ಎಸ್ ಕಾಮ್ಸ್ ಇದೆಯಲ್ಲ ಅವರಿಗೆ ಇನ್ಫ್ರಾಸ್ಟ್ರಕ್ಚರ್ ಮಾಡಬೇಕಾದ್ರೆ ಸುಮಾರು ಅರುವತ್ತು ಪರ್ಸೆಂಟರಷ್ಟು ಸಬ್ಸಿಡಿ ಸೆಂಟ್ರಲ್ ಗೌರ್ಮೆಂಟ್ ಕೊಡ್ತಾರೆ ಅದಕ್ಕೆ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿ ಇಟ್ಟಿದ್ದರು ನಂತರ ಸ್ಮಾರ್ಟ್ ಮೀಟರ್ನ ಅಳವಡಿಸಬೇಕಾದ್ರೆ ಅದಕ್ಕೆ ಹದಿನೈದು ಪರ್ಸೆಂಟ್ ಸ್ಮಾರ್ಟ್ ಮೀಟರ್ ಅಂದಟ್ಟರೆ ವೆರಿ ಸ್ಮಾರ್ಟ್ ಮೀಟ್ರ್ ಅಲ್ಲ ಸ್ಮಾರ್ಟ್ ಮೀಟ್ರಲ್ಲಿ ಸಾಫ್ಟ್ವೇರ್ ಇರ್ತದೆ ಟೂ ವೇ ಕಮ್ಯುನಿಕೇಷನ್ ಇರಬೇಕಾಗಿತ್ತು ಇದೆಲ್ಲ ಸೇರಿಬಿಟ್ಟು ಹದಿನೈದು ಪರ್ಸೆಂಟ್ ಕೊಡಲಿಕ್ಕೆ ಅವರು ಒಂದು ಒಳ್ಳೆ ಪ್ರೋಗ್ರಾಮನ್ನು ತಂದಿದ್ದರು ಬಹುಶಃ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನಾಗಿತ್ತು ಅಂದಿನ ಸರ್ಕಾರ ಏನು ಮಾಡಿದರು ಅಂತ ಬಿಟ್ಟರೆ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಅವರೊಂದು ಕಂಡೀಷನ್ ಹಾಕಿಲ್ಲ ಸೆಂಟ್ರಲ್ ಗೌರ್ಮೆಂಟು ನೀವು ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಗಳಿಂದ ಗೌರ್ಮೆಂಟಿಂದ ಎಸ್ ಕಂಸಿಗೆ ಏನಾದರೂ ಹಣ ಬಾಕಿ ಇದ್ದರೆ ಅದನ್ನು ನೀವು ಅದನ್ನು ಕ್ಲಿಯರ್ ಮಾಡಬೇಕು ಅಂತ ಹೇಳಿದ್ರು ಅದಕ್ಕೆ ನಮ್ಮವರು ಏನು ಹೇಳೋದು ಇಲ್ಲದಿದ್ದರೆ ಅದಕ್ಕೆ ಇನ್ನೊಂದು ಹೇಳಿದರು ನಾವು ಸೆಂಟ್ರಲ್ ಗೌರ್ಮೆಂಟಿಂದ ಏನು ನಿಮಗೆ ಗ್ರ್ಯಾಂಡು ಸಬ್ಸಿಡಿ ಏನು ಕೊಡ್ತೀವಿ ಅದನ್ನು ನಾವು ಕಟ್ ಮಾಡಿ ಎಸ್ ಕೋಮ್ಸಿಗೆ ಕೊಡ್ತೀವಿ ಅಂತ ಹೇಳಿದ್ರು ಅದೇನು ಸೆಂಟ್ರಲ್ ಗೌರ್ಮೆಂಟ್ ಅವ್ರು ತೊಗೊಳ್ತೀರಿ ಅಂತ ಹೇಳಲಿಲ್ಲ ಇದು ಟೂ ತೌಸಂಡ್ ಟ್ವೆಂಟಿ ಅಲ್ಲಿ ಬಿ ಜೆ ಪಿ ಅವರು ಇದ್ದರು ಕೇಳ್ತಾರೆ ಬಹುಶಃ ಆವತ್ತು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಏನು ಹೇಳಿದ್ರು ಅವ್ರು ಒಪ್ಪಲಿಲ್ಲ ಅಂದರೆ ಏನಂತ ಹೇಳ್ಬಿಟ್ರೆ ನೋಡಿ ನಮಗೆ ಬರುವ ದುಡ್ಡನ್ನು ನೀವು ಕಟ್ಟು ಮಾಡಿ ಎಸ್ಕೊಮ್ ಸಿ ಕೊಡೋದಾದರೆ ನಾವು ತೊಂದರೆ ಆಗ್ತದೆ ನಮ್ದೆಲ್ಲ ಬಜೆಟ್ ನಾವು ಮಾಡಿರ್ತೀವಿ ನಮಗೆ ತೊಂದರೆ ಆಗ್ತದಂಥ ಕಾರಣದಿಂದ ಅವ್ರು ಮಾಡಿರೋಕ್ಕಿಲ್ಲ ಬಟ್ ಏನಾಗಿದೆ ಅದರಿಂದ ನಮಗೆ ತೊಂದರೆ ಏನಾಗಿದೆ ಅಂತ ಹೇಳ್ಬಿಟ್ರೆ ಈ ಸುಮಾರು ಒಂದೊಂದು ವರ್ಷ ಕಡಿಮೆ ಪಕ್ಷ ಅಂದ್ಬಿಟ್ಟು ಹತ್ತು ಸಾವಿರ ಕೋಟಿ ರೂಪಾಯಿ ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಆ ಸಬ್ಸಿಡಿ ಬರ್ತಾ ಈಗ ನಾನು ಹೇಳ್ತಾ ಇದ್ದೀನಿ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಇವತ್ತು ನಮ್ಮ ಸ್ಟೇಟ್ ಗೌರ್ಮೆಂಟು ಎಸ್ ಕಾಮ್ಸ್ಗೆ ಯಾವುದೇ ಡ್ಯೂಸಿರಲಿಲ್ಲ ನಂದಿನಿ ಚೀಸ್ ನಮ್ಮ ಸಬ್ಸಿಡಿ ಐ ಪಿ ಸಬ್ಸಿಡಿ ಇರಬಹುದು ಅಥವಾ ಗೃಹಜ್ಯೋತಿ ಇರ್ಬೋದು ಇದೆಲ್ಲ ನಾವು ಕರೆಕ್ಟಾಗಿ ಎಲ್ಲ ಎಸ್ ಕಮ್ ಸಿಡ್ತಾಯಿದ್ದೆ ಬಟ್ ನಮ್ಮ ತೊಂದರೆ ಏನಾಗಿದೆ ಅಂತೇಳ್ಬಿಟ್ರೆ ಈ ಪಂಚಾಯತ್ ನಾವು ನಿಜವಾಗಿ ನಾವು ಅದನ್ನು ಡಿಸ್ಕಸ್ ಮಾಡಬೇಕಾಗಿತ್ತು ಪಂಚಾಯತಿಯಿಂದ ಸುಮಾರು ಹತ್ತು ಸಾವಿರ ಕೋಟಿ ರೂಪಾಯಿ ಇತ್ತು ಬಾಕಿ ಇತ್ತು ಅದಕ್ಕೆ ಏನಾಗಿದೆ ಅಂತಬಿಟ್ರೆ ಮೊನ್ನೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಅವರೊಟ್ಟಿಗೆಲ್ಲ ಡಿಸ್ಕಸ್ ಮಾಡಿ ನಮ್ಮ ಡಿಪಾರ್ಟ್ಮೆಂಟು ಪಿಸಿಕೆಯಲ್ಲೇ ಒಂದು ಐದು ಸಾವಿರ ಒಂದು ಐದು ಸಾವಿರ ಕೋಟಿ ರೂಪಾಯಿ ನಾವು ಸಾಲ ತಗೊಂಡು ಇವತ್ತು ಎಸ್ಕಾಮ್ಸಿಗೆ ಅಲ್ಲ ಪ ಕೊಟ್ಟಿದ್ದೀವಿ ಅಂದರೆ ಒಂದು ಐದು ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಗಿದೆ ಅವರು ಪಂಚಾಯತ್ ಬಟ್ ಅದನ್ನು ದುಡ್ಡು ಕೊಡುವವರು ಯಾರು ಅಂತೇಳ್ಬಿಟ್ರೆ ಪಂಚಾಯತಿ ರಾಜಿಗೆ ಯಾವುದು ದುಡ್ಡು ಬರ್ತದೆ ಅದನ್ನ ಕಟ್ಟು ಮಾಡಿಬಿಟ್ಟು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಆ ಸಾಲ ವಾಪಸ್ ಕೊಡ್ತಾರೆ ಪ್ಲಸ್ ಬಡ್ಡಿಯೂ ಕೊಡ್ತಾರೆ ಅದೇ ರೀತಿಯಲ್ಲಿ ಇವತ್ತು ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿದಳು ಸುಮಾರು ಎರಡು ಸಾವಿರ ಕೋಟಿ ರೂಪಾಯಿ ಬರಬೇಕು ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರೀಸ್ ಡಿಪಾರ್ಟ್ಮೆಂಟನ್ನ ಮುನ್ನೂರ ಇಪ್ಪತ್ತೆರಡು ಕೋಟಿ ಬರಬೇಕು ವಾಟರ್ ರಿಸೋರ್ಸಸ್ ಡಿಪಾರ್ಟ್ಮೆಂಟ್ ಸಾವಿರದ ಮುನ್ನೂರ ಅರವತ್ತೊಂದು ಕೋಟಿ ಬರಬೇಕು ಮೈನರ್ ಇಟ್ರಿಕೇಷನಿಂದ ನೂರ ನಲ್ವತ್ತೊಂದು ಕಡಿಮೆ ಸ್ವಲ್ಪ ಕಡಿಮೆ ಇದೆ ಈ ಥರ ಒಂಬತ್ತು ಸಾವಿರ ಕೋಟಿ ರೂಪಾಯಿ ನಮ್ಮ ಎಸ್ ಕಾಮ್ಸಿಗೆ ಬರಬೇಕಿತ್ತು ನಾನು ಕೇಳಿದ ಪ್ರಶ್ನೆಗೂ ಇವರು ಕೊಡ್ತಿರೋ ಉತ್ತರಕ್ಕೂ ಸಂಬಂಧ ಇಲ್ಲ ಇಲ್ಲ ಇದೆ ನಾನು ಕೇಳ್ತಿರೋ ಪ್ರಶ್ನೆ ಸ್ಮಾರ್ಟ್ ಮೀಟರ್ ಅಳವಡಿಕೆಯಲ್ಲಿ ಬೇರೆ ರಾಜ್ಯಗಳಿಗೂ ಈ ಕರ್ನಾಟಕಕ್ಕೂ ಇರುವಂಥ ವ್ಯತ್ಯಾಸ ಉದಾಹರಣೆ ನಾನು ನಿಮಗೆ ಉದಾಹರಣೆ ಕೊಡ್ತೀನಿ ರಾಜಸ್ಥಾನದಲ್ಲಿ ಏಳು ಸಾವಿರದ ಐನೂರ ಹದಿನಾರು ರೂಪಾಯಿ ಇನ್ಕ್ಲೂಡಿಂಗ್ ಟೆನ್ ಇಯರ್ಸು ರೆಂಟ್ ಎಪ್ ಕಲೆಕ್ಟ್ ಮಾಡೋದು ಸೇರಿಸಿ ಬಿಹಾರದಲ್ಲಿ ಆರು ಸಾವಿರದ ಆರು ವೆಸ್ಟ್ ಬೆಂಗಾಳಲ್ಲಿ ಐದು ಸಾವಿರದ ಏಳ್ನೂರ ಎಪ್ಪತ್ತಾರು ಸಿಂಗಲ್ ಪೇಸಿಗೆ ಗುಜರಾತ್ನಲ್ಲಿ ಏಳು ಸಾವಿರದ ಮುನ್ನೂರ ನಲವತ್ತೇಳು ಇಲ್ಲಿ ಹತ್ತಿರ ಇಪ್ಪತ್ತು ಸಾವಿರದ ಮುನ್ನೂರ ತೊಂಬತ್ತಾರು ರೂಪಾಯಿ ಅಂದರೆ ಎಷ್ಟು ಪ್ರತಿಶತ ಹೆಚ್ಚು ಇನ್ನೂರು ಪ್ರತಿಶತ ಹೆಚ್ಚಳ ಯಾಕಿದು ರೈಟ್ ಈ ವ್ಯತ್ಯಾಸ ಯಾಕೆ ನೀವು ದರೋಡೆ ಮಾಡಲಿಕ್ಕೆ ಲೈಸೆನ್ಸ್ ಕೊಟ್ಟಿದೀರಾ ಇಲ್ಲಿ ಹೇಳ್ಬೋದು ರೂಪಾಯಿ ಖರ್ಚು ಮಾಡಲ್ಲ ಅಂತ ಗ್ರಾಹಕರ ದರೋಡೆಗೆ ಸರ್ಕಾರ ಲೈಸೆನ್ಸ್ ಕೊಟ್ಟಿದ್ಯಾ ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಏನು ಅಲ್ಲಿ ಅಲ್ಲಿ ಸಾಮಾನ್ಯ ಮೀಟ್ರು ಇಲ್ಲಿ ಚಿನ್ನದ ಮೀಟ್ರಾ ಇಲ್ಲಿ ಯಾವ ಮೀಟರ್ ಹಾಕ್ತಾರೆ ಅದೇ ಒಂದು ಕಂಪ್ಯೂಟರ್ ಚಿಪ್ ಸ್ಮಾರ್ಟ್ ಮೀಟರ್ ಅಂದ್ರೆ ಬೇರೆ ಏನು ಅಲ್ಲ ಒಂದು ಕಂಪ್ಯೂಟರ್ ಚಿಪ್ ಯಾರು ಯಾವ ಯಾರಿಗೂ ದರೋಡೆ ಒಂದ ನಿಮಿಷ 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 ನಾ ಹೇಳ್ತೀನಿ ಹೇಳ್ತೀನಿ ಒಂದ್ ನಿಮಿಷ ಹೇಳ್ತೀನಿ ನೋಡಿ ಅವ್ರೇನು ಕೇಳ ಬೇರೆ ರಾಜ್ಯದಲ್ಲಿ ಇಷ್ಟಿದೆ ನಿಮ್ಮ ರಾಜ್ಯ ಜಾಸ್ತಿ ಇದೆ ಕಾರಣ ಏನಂತ ಹೇಳಿದ್ರೆ ಕಾರಣ ಹೇಳ್ಬಿಡಿ ಆಯ್ತು

ಈ ತರ ನೀವು ಮಾಡಿದ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ